ವೀಕ್ಷಕರೇ, ಈಗ ನಾವು ಸಿರ್ಸಿ ತಾಲೂಕಿನ ಬಜೇವ ಗ್ರಾಮದ ಅಮರ್ ನೇರಲಕಟ್ಟೆ ಅವರ ಜಮೀನಲ್ಲಿರುವಂಥದ್ದು. ಕಳೆದ 26 ನವೆಂಬರ್ 26ರಂದು ಅಗ್ನಿ ಅವಘಡದಿಂದ 300ಕ್ಕೂ ಹೆಚ್ಚು ಅಡಿಕೆಗಳು ನಾಶವಾಗಿದ್ದು, ಯಾಕಾಗಿ ಈ ಥರ ಆಯಿತು, ಏನು ಕಾರಣ ಅಂತ ಅವರನ್ನೇ ಸ್ವತಃ ಕೇಳೋಣ. ಅವರೇ ನಮ್ಮ ಜೊತೆ ಇದ್ದಾರೆ.
ಇದು ನಾನು 2 ವರ್ಷದ ಹಿಂದೆ ಈ ಹೊಸದಾಗಿ ಒಂದು ತೋಟವನ್ನು, ಅಡಿಕೆ ತೋಟವನ್ನು ಮಾಡಿದ್ದೆ. ಮೊನ್ನೆ ಮಳೆಗಾಲ ಮುಗೀತು ಅಂತೇಳಿ ಇಲ್ಲಿ ಬೆಳೆದಿದ್ದ ಹುಲ್ಲನ್ನು, ಉದ್ದು ಭಾಳ ಎತ್ತರವಾಗಿ ಬೆಳೆದಿತ್ತು ಹುಲ್ಲು, ಅದನ್ನು ಕಟ್ ಮಾಡಿ ಡ್ರಿಪ್ ಇರಿಗೇಷನ್ ಹೊಸದಾಗಿ ಮಾಡಬೇಕು ಅಂತ ಪೈಪ್ ಲೈನ್ ಎಲ್ಲ ಹಾಕ್ತಾ ರೆಡಿ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಮಂಗಳವಾರ ದಿನ ಸುಮಾರು 11 ಗಂಟೆಗೆ ನಮ್ಮ ಕೆಲಸದವರು pipe, PVC pipe fittings ತಗೊಂಬ ಅಂತ ಹೇಳಿ ನನಗೆ ಹೇಳಿದ್ರಿಂದ ನಾನು ಸಿರ್ಸಿಗೆ ಹೋಗಿದ್ದೆ ತರೋದಕ್ಕೆ. ಬರೋದು ನಾನು ಒಂದು ತಾಸಾಯಿತು, 11ರಿಂದ 12, 12 ಗಂಟೆ ಒಳಗೆ ಅರ್ಧ ತೋಟ ಸುಟ್ಟೋಗಿತ್ತು ನಾನು ಬರುವಾಗ. ಆಮೇಲೆ ನಾನು ಕೂಡಲೇ ಬಂದು ಫೈರ್ ಇಂಜಿನಿಗೆ ಫೋನ್ ಮಾಡಿದೆ. ಅವರು 10-15 ನಿಮಿಷದಲ್ಲಿ ಬಂದರು. ಬಟ್ ಅವರು ಒಂದು 12:30 ಸುಮಾರು ಬಂದಿದ್ದರು. ಅವ್ರು ಬರೋದಕ್ಕೆ ಸ್ವಲ್ಪ ಗಾಳಿ ಜಾಸ್ತಿ ಆಗಿರೋದ್ರಿಂದ ಅಷ್ಟು ತೋಟ ಸುಟ್ಟಿ ವರೆಗೆ ಬೆಂಕಿ ಬಂದಿತ್ತು. ತೋಟಕ್ಕೆ ಅದಕ್ಕೆ ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೇವೆ, ಯಾವುದೇ ಬ್ಯಾಂಕ್ ಸಾಲ ಮಾಡದೆ ಕೈಯಲ್ಲಿದ್ದ ಹಣನ ಹಾಕಿರ್ತೇವೆ. ಹಾಗಾಗಿ ಅದಕ್ಕೆ ಯಾವುದೇ ಇನ್ಶೂರೆನ್ಸು ಕ್ಲೇಮ್ ಗೇಮ್ ಏನು ಸಿಗೋದಿಲ್ಲ. ಹಾಗಾಗಿ ಈ ಥರ ಮಾಡಿದವಾಗ ರೈತರು ಭಾಳ ಸಂಕಷ್ಟಕ್ಕೆ ಒಳಗಾಗ್ತಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆದವರಿಗೆ ಸರ್ಕಾರದಿಂದ ಸರಿಯಾದ ಪರಿಹಾರ ಸಿಗುವಂತ ಆಗಬೇಕು. ಮತ್ತು ಈಗೇನೇ ಕಂದಾಯ ಇಲಾಖೆಯವರು ಮತ್ತು ತೋಟಗಾರಿಕೆ ಇಲಾಖೆಯವರು ನೋಡ್ಕೊಂಡು ಹೋಗಿದ್ದಾರೆ. ಅವ್ರು ಯಾವ ರೀತಿ ಪರಿಹಾರ ಕೊಡ್ತಾರೆ ಅನ್ನೋದು ನಮಗಂತೂ ಗೊತ್ತಿಲ್ಲ. ಆದರೆ ಪೊಲೀಸ್ನ ಇಲಾಖೆಯಲ್ಲಿ ಇದು ನಿಮಗೆ ಅನುಮಾನ ಬಂದವ್ರ ಹೆಸರು ಹೇಳು ಅಂತಾರೆ. ಹಾಗಾಗಿ ನಮಗೀಗ ನಿಖರವಾಗಿ ಯಾರದು ಗೊತ್ತಿಲ್ಲ. ಆ ಪೊಲೀಸ್ನವ್ರ ಕೆಲಸ ಏನು, ಯಾರು ಅಪರಾಧಿಗಳಂತ ಅವ್ರು ಹುಡುಕ್ಬೇಕು ಬಿಟ್ರೆ ನಾವು ಯಾರನ್ನು ಇಂಥವರೇ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ದ್ವೇಷಕ್ಕೆ ಕಾರಣ ಆಗ್ತದೆ. ಯಾಕಂದ್ರೆ ನಾವು ಊರಲ್ಲಿ ಬದುಕಬೇಕಾಗ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಈ ರೀತಿ ಯಾವುದೇ ರೈತರಿಗಾದ್ರೂ ಸರಿಯಾದ ಒಂದು ಭದ್ರತೆ ಇಲ್ಲ ಅಂತ ನಾನು ಈ ಮೂಲಕ ಹೇಳ್ತೇನೆ. ಯಾಕಂದ್ರೆ ಇಂಥ ಅವಘಡಗಳಾದವಾಗ ರೈತರು ಬಹಳ ನಿರಾಶರಾಗ್ಬಿಡ್ತಾರೆ. ಯಾವುದೇ ಸರಿಯಾದ ಸೂಕ್ತ ಈಗ ಪೊಲೀಸ್ ಇಲಾಖೆ ಅದನ್ನು ಹುಡುಕೊಡೋ ಜವಾಬ್ದಾರಿ ಅವ್ರು ತಗೊಳ್ಬೇಕಾಗ್ತದೆ. ಈಗ ನಾವು ಹೇಗೆ ಹೇಳ್ಬೇಕು, ಈಗ ಇಲ್ಲಿ ಈ ಮೇನ್ ರಸ್ತೆ ಇದು ಸಿರ್ಸಿ ಅಂಡಗಿ ರಸ್ತೆಯಿಂದ, ಈ ಮೇನ್ ರಸ್ತೆಯಿಂದ ಸಿರ್ಸಿ ಹುಬ್ಳಿ ರಸ್ತೆ ಅಂದ್ರೆ ಎಸಳೆ ಮೇಲೆ ಹುಬ್ಳಿ ರೋಡಿಗೆ ಟಚ್ ಆಗೋ ಮೇನ್ ರಸ್ತೆ ಇದು. ಹಾಗಾಗಿ ನೂರಾರು ವಾಹನಗಳು ಈ ರಸ್ತೆಯಲ್ಲಿ ಓಡಾಡ್ತವೆ. ಮತ್ತೆ ನಮಗೆ ಪರಿಚಯ ಇಲ್ಲದವರು ನೂರಾರು ಜನ ಇಲ್ಲಿ ಬೈಕ್ ತಗೊಂಡೆಲ್ಲ ಓಡಾಡ್ತಾರೆ. ಅವ್ರು ಯಾರು ಮಾಡಿದ್ದಾರೆ ಅಂತ ನಾವು ನಿಖರವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಇಂಥ ಘಟನೆಗಳು ಆದವಾಗ ರೈತರಿಗೆ ಎಲ್ಲ ಇಲ್ಲ ಸರ್ಕಾರ ಒಂದು ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಾನು ಹೇಳ್ತೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.